ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಈಗ ಬಿ ಜೆ ಪಿಗೆ ಬಹಳ ಅಂದರೆ ಬಹಳ ಒಳ್ಳೆಯ ಅವಕಾಶ ಸಿಕ್ಕಿದೆ. ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ವಿಸರ್ಜನೆ ಮಾಡುವಂತಹ ಒಂದು ಅದ್ಭುತವಾದಂತಹ ಅವಕಾಶವನ್ನು ಸ್ವತಃ ಸಿ ಎಂ ಸಿದ್ದರಾಮಯ್ಯ ಅವರೇ ಬಿ ಜೆ ಪಿಗರಿಗೆ ಕೊಟ್ಟಿದ್ದಾರೆ. ಆದರೆ ಬಿ ಜೆ ಪಿ ಏನು ಮಾಡುತ್ತೆ ಅಂತ ಕಾದು ನೋಡಬೇಕು. ಹಾಗಾದರೆ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಅದ್ಭುತವಾದಂತಹ ಅವಕಾಶ ಏನು, ಇದರಿಂದಾಗಿ ಬಿ ಜೆ ಪಿಗೆ ಯಾವ ಮಟ್ಟದಲ್ಲಿ ಲಾಭ ಆಗತ್ತೆ ಮತ್ತು Dk Shivakumar ಅವರಿಗೆ ಯಾವ ಮಟ್ಟದಲ್ಲಿ ದೊಡ್ಡ ನಷ್ಟ ಆಗಲಿದೆ ಸಿದ್ದರಾಮಯ್ಯ ಅವರು ತೆಗೆದುಕೊಂಡಿರುವಂತಹ ಈ ನಿರ್ಧಾರದಿಂದ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಸಿ ಎಂ ಸಿದ್ದರಾಮಯ್ಯ ಅವರು ಬಹಳ ಅಂದರೆ ಬಹಳ ಒಂದು ದೊಡ್ಡ ರಿಸ್ಕ್ಗೆ ಈಗ ಕೈ ಹಾಕಿದ್ದಾರೆ. ಏನು ಆ ರಿಸ್ಕ್ ಅಂದರೆ, ತಮ್ಮ ಸರ್ಕಾರವನ್ನ ಅಡ ಇಟ್ಟು, ಅಂದರೆ ಅಂದರೆ ಸರ್ಕಾರ ಉಳಿಯತ್ತೋ ಬಿಡುತ್ತೋ ಗೊತ್ತಿಲ್ಲ, ತಮ್ಮ ಕುರ್ಚಿಯನ್ನೇ ಒಂದು ರೀತಿಯಾಗಿ ಪಣಕ್ಕಿಟ್ಟು Rahul Gandhi ಅವರಿಗೆ ದೊಡ್ಡ ಗಿಫ್ಟನ್ನು ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಈಗ ತೆಲಂಗಾಣದಲ್ಲಿ ಅಧಿಕಾರದಲ್ಲಿ ಕಾಂಗ್ರೆಸ್ ಇದೆ, ಆದರೂ ಕೂಡ ತೆಲಂಗಾಣ ಈ ರೀತಿಯಾಗಿರುವಂತಹ ಸಾಹಸಕ್ಕೆ ಅಲ್ಲಿನ ಮುಖ್ಯಮಂತ್ರಿ ಕೈ ಹಾಕಿಲ್ಲ. ಇನ್ನು ಜಾರ್ಖಂಡಲ್ಲಿಯೂ ಕೂಡ ಅಲ್ಲಿ ಇವರದ್ದೇ ಒಂದು ಮೈತ್ರಿ ಪಕ್ಷದಲ್ಲಿ ಅಧಿಕಾರದಲ್ಲಿ ಇದೆ. ಸೊ ಅಲ್ಲಿಯೂ ಕೂಡ ಈ ರೀತಿಯಾಗಿರುವಂತಹ ಸಾಹಸಕ್ಕೆ ಕೈ ಹಾಕಿಲ್ಲ. ಆದರೆ ಗೆಳೆಯರೆ, ಸಿದ್ದರಾಮಯ್ಯನವರು ಮಾತ್ರ ಈಗ ದೊಡ್ಡ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಏನು ಆ ಸಾಹಸ ಅಂತ ನೋಡ್ತಾ ಹೋಗ್ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯ ಅವರು Rahul Gandhi ಅವರಿಗೆ ಗಿಫ್ಟ್ ಕೊಡೋದಕ್ಕೆ ಕರ್ನಾಟಕದಲ್ಲಿ ಇ ವಿ ಎಂ ಅನ್ನ ಬ್ಯಾನ್ ಮಾಡಿದ್ದಾರೆ. ಇದು ನಿಮಗೆ ಗೊತ್ತಿರುವಂತಹ ವಿಚಾರ. ನಿನ್ನೆಯಿಂದ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅಂದರೆ ರಾಜ್ಯದ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ ಆಗಿರ್ಬೋದು ಮತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮಹಾನಗರ ಪಾಲಿಕೆಗಳ ಎಲೆಕ್ಷನ್ ಏನಿದೆಯಲ್ಲ ಅದು ಯಾವುದಕ್ಕೂ ಕೂಡ ಇ ವಿ ಎಂ ಬೇಡ, ಅದರ ಬದಲು ಬ್ಯಾಲೆಟ್ ಪೇಪರನ್ನು ಯೂಸ್ ಮಾಡೋಣ ಅನ್ನುವಂತಹ ಸುಗ್ರೀವಾಜ್ಞೆಯನ್ನು ಸಿದ್ದರಾಮಯ್ಯ ಸರ್ಕಾರ ಹೊರಡಿಸಿದೆ. ಗೆಳೆಯರೆ, ಈಗ ಇ ವಿ ಎಂ ಮತ್ತು ಬ್ಯಾಲೆಟ್ ಪೇಪರ್ ವಿಚಾರ ಯಾಕೆ ಈ ಮಟ್ಟದಲ್ಲಿ ಸಿದ್ದರಾಮಯ್ಯನವರು ಬಹಳ ಬಹಳ ತಲೆ ಕೆಡಿಸಿಕೊಂಡು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂದರೆ, ದೇಶಾದ್ಯಂತ Rahul Gandhi ಅವರು ಇ ವಿ ಎಂ ಹಟಾವೋ ಅನ್ನುವಂತಹ ಒಂದು ದೊಡ್ಡ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಓಟ್ ಚೋರಿ ಆಗಿದೆ, ಮತ ಚೋರಿ ಆಗಿದೆ, ಹಾಗಾಗಿ ಇ ವಿ ಎಂ ಬೇಡ, ಇ ವಿ ಎಂ ಬದಲು ಹಳೆಯ ಒಂದು ಬ್ಯಾಲೆಟ್ ಪೇಪರ್ ಸಿಸ್ಟಮ್ಗೆ ಹೋಗೋಣ ಅಂತ Rahul Gandhi ದೊಡ್ಡ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆ ಅಭಿಯಾನದಲ್ಲಿ ಅವರು ಚುನಾವಣಾ ಆಯೋಗದ ಮೇಲೆ ಬಹಳ ಗಂಭೀರವಾಗಿರುವಂತಹ ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬಹಳ ಗಂಭೀರವಾಗಿರುವಂತಹ ಆರೋಪಗಳನ್ನು ಮಾಡಿ ಸುಮ್ಮನಾಗ್ತಾ ಇದ್ದಾರಾ? ಕೇವಲ ಈ ಆರೋಪಗಳಿಂದಲೇ ದೊಡ್ಡ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಕಳೆದ ಬಾರಿಗೆ ಈ ಕೇಳಿತ್ತು, ನೀವೇನು ಹೇಳ್ತಾ ಇದ್ದೀರಲ್ಲ, ಆರೋಪ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಸಾಕ್ಷಿ ಕೊಡಿ, ತನಿಖೆ ಆಗಲಿ ಅಂತ. ಆದರೆ ಇದುವರೆಗೂ Rahul Gandhi ಅವರು ಯಾವ ಸಾಕ್ಷಿಯನ್ನೂ ಕೂಡ ಕೊಟ್ಟಿಲ್ಲ. ಇನ್ನು ಇ ವಿ ಎಂ ಹ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಟೆಕ್ನಿಕಲಿ ಅದನ್ನು ಯಾವ ರೀತಿಯಾಗಿ ಹ್ಯಾಕ್ ಮಾಡೋದು ಅನ್ನೋದನ್ನು ತೋರಿಸಿ ಅಂತ ಚುನಾವಣಾ ಆಯೋಗ ಕೇಳ್ತಾ ಇದೆ. ಆದರೆ ಅದು ಕೂಡ ಈಗ ಕಾಂಗ್ರೆಸ್ಗೆ ಸಾಧ್ಯವಾಗಿಲ್ಲ. ಆರೋಪವನ್ನು ಮಾಡಿ ಆರೋಪದ ಮೇಲೆ ದೊಡ್ಡ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಈಗ ಆ ಅಭಿಯಾನಕ್ಕೆ ಸಿದ್ದರಾಮಯ್ಯನವರ ಕೈ ಜೋಡಿಸಿದ್ದಾರೆ. ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಕೈ ಜೋಡಿಸಿದ್ದಾರೆ ಅಂದರೆ, ಇದುವರೆಗೂ ಯಾವ ಕಾಂಗ್ರೆಸ್ ನಾಯಕರು ಮಾಡದಂತಹ ಗಿಫ್ಟನ್ನು Rahul Gandhi ಅವರಿಗೆ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಏನು ಅಂದರೆ, ರಾಜ್ಯದಲ್ಲಿ ಇ ವಿ ಎಮ್ ಅನ್ನು ಬ್ಯಾನ್ ಮಾಡಿ, ಇ ವಿ ಎಮ್ ಅನ್ನು ಬ್ಯಾನ್ ಮಾಡಿದ ನಂತರ ಈಗ ರಾಜ್ಯದಲ್ಲಿ ಬಿ ಜೆ ಪಿ ಮಾಡಬೇಕಾಗಿರೋದು ಏನು ಅಂದರೆ ಗೆಳೆಯರೆ, ಈಗ ಕಾಂಗ್ರೆಸ್ ಗೆದ್ದಿದ್ದು ಕೂಡ ಇದೇ ಇ ವಿ ಎಮ್ನಿಂದ ಅಲ್ವಾ? ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತೈದು ಸೀಟನ್ನು ಗೆಲ್ಲುತ್ತೆ. Dk Shivakumar ಅವರು ಈ ಹಿಂದೆ ಪದೇ ಪದೇ ಹೇಳ್ತಾ ಇದ್ರು, ಚುನಾವಣೆಗೂ ಮುಂಚೆ ನಾವು ನೂರು ಮೂವತ್ತು ಅಧಿಕ ಸೀಟ್ಗಳನ್ನು ಗೆಲ್ತೀವಿ ಅಂತ ಹೇಳ್ತಾ ಇದ್ರು. Dk Shivakumar ಅವರು ಹೇಳಿದ ಹಾಗೆ ನೂರ ಮೂವತ್ತೈದು ಸೀಟ್ಗಳನ್ನು ಗೆದ್ದಿದ್ದಾರೆ. ಹಾಗಾದರೆ ಗೆದ್ದ ಕಡೆಯಲ್ಲೆಲ್ಲ ಮಾತ್ರ ಇ ವಿ ಎಂ ಚೆನ್ನಾಗಿ ಕೆಲಸ ಮಾಡಿದೆ, ಸೋತ ಕಡೆ ಇ ವಿ ಎಂ ಚೆನ್ನಾಗಿ ಕೆಲಸ ಮಾಡಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗಿದೆ. ರಾಜ್ಯದಲ್ಲಿ ಇ ವಿ ಎಂ ಮುಖಾಂತರವೇ ಚುನಾವಣೆಯನ್ನ ಎದುರಿಸಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತಹ ಸಿದ್ದರಾಮಯ್ಯನವರು ಈಗ ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ ಅಂತ ರಾಜ್ಯದಲ್ಲಿ ಇ ವಿ ಎಂ ಅನ್ನ ಬ್ಯಾನ್ ಮಾಡಿದ್ದಾರೆ. ಈ ಮೂಲಕವಾಗಿ ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ ಅಂದ ಮೇಲೆ ಇವರಿಗೆ ಆ ಒಂದು ಎಲೆಕ್ಷನ್ನನ್ನು ಎದುರಿಸಿ ಗೆದ್ದ ನಂತರ ಈಗ ಇ ವಿ ಎಂ ಅನ್ನ ಬ್ಯಾನ್ ಮಾಡಿ ಆ ಒಂದು ಅಧಿಕಾರ ಅನುಭವಿಸುವ ಯಾವ ಒಂದು ನೈತಿಕತೆ ಇದೆ ಅನ್ನುವಂತಹ ಪ್ರಶ್ನೆ ಈಗ ಜನರು ಸಿದ್ದರಾಮಯ್ಯನವರಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಈ ಒಂದು ವಿಧಾನಸಭೆಯನ್ನ ವಿಸರ್ಜನೆ ಮಾಡಿ ಮತ್ತೆ ಬ್ಯಾಲೆಟ್ ಪೇಪರ್ ಮೂಲಕವೇ ಎಲೆಕ್ಷನ್ಗೆ ಹೋಗಿ ಗೆಲ್ತಾರ, ಆ ಒಂದು ನಿರ್ಣಯಕ್ಕೆ ಸಿದ್ದರಾಮಯ್ಯನವರು ಬರ್ತಾರ? ಈಗ Rahul Gandhi ಅವರು ಹೇಳ್ತಾ ಇದ್ದಾರಲ್ಲ ಬ್ಯಾಲೆಟ್ ಪೇಪರ್ ಮೂಲಕ ಎಲೆಕ್ಷನ್ ನಡೀಲಿ ಅಂತ. ಈಗ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಇ ವಿ ಎಂ ಅನ್ನ ಬ್ಯಾನ್ ಮಾಡಿದ್ದಾರೆ. ಬ್ಯಾನ್ ಮಾಡಿ ಈಗ ಚುನಾವಣೆಗಾದರೂ ಹೋಗಲಿ, ಈಗ ಇ ವಿ ಎಂ ಮೂಲಕ ಗೆದ್ದ ನಂತರ ಇವರಿಗೆ ಯಾವ ನೈತಿಕತೆ ಇದೆ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇದೇ ವಿಚಾರವನ್ನ ಬಿ ಜೆ ಪಿ ಈಗ ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಆದರೆ ಬಿ ಜೆ ಪಿ ನಾಯಕರಂತೂ ತಮ್ಮ ತಮ್ಮ ಒಳಗಡೆ ಇರುವ ಜಗಳದಲ್ಲಿಯೇ ಮುಳುಗಿದ್ದಾರೆ ಹೊರತಾಗಿ ಬೇರೆ ಯಾವ ಸ್ಟೆಪ್ಪನ್ನು ತೆಗೆದುಕೊಳ್ತಾ ಇಲ್ಲ. ವಿಜಯೇಂದ್ರ ಅವರು ಬರ್ತಾರೆ, ನಾನು ಇದನ್ನು ಖಂಡಿಸ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ. ಅದು ಬಿಟ್ಟರೆ ಬಿ ಜೆ ಪಿ ನಾಯಕರು ಯಾವ ದೊಡ್ಡ ಬಿಗ್ ಸ್ಟೆಪ್ಪನ್ನು ತೆಗೆದುಕೊಳ್ತಾ ಇಲ್ಲ. ಈ ವಿಚಾರ ಏನಾದರೂ ಬೇರೆ ಕಡೆ ಆಗಿದ್ದರೆ, ಅಂದರೆ ಬಿ ಜೆ ಪಿ ಸ್ಟ್ರಾಂಗ್ ಇರುವಂತಹ ರಾಜ್ಯದಲ್ಲಿ ಈ ವಿಚಾರ ಏನಾದರೂ ಆಗಿದ್ರೆ ಇಷ್ಟೊತ್ತಿಗಾಗಲೇ ಸರ್ಕಾರ ಬೀಳುವಂತಹ ಎಲ್ಲ ಒಂದು ಹಂತಕ್ಕೂ ಹೋಗ್ತಾ ಇತ್ತು. ಆದರೆ ಕರ್ನಾಟಕದಲ್ಲಿ ಅದು ಯಾವುದೂ ಕೂಡ ಕಾಣ್ತಾ ಇಲ್ಲ. ಯಾಕಂದರೆ ಕರ್ನಾಟಕದ ಬಿ ಜೆ ಪಿ ನಾಯಕರು ಸಪ್ಪೆಯಾಗಿದ್ದಾರೆ. ಆ ಈಗ ಸಿದ್ದರಾಮಯ್ಯನವರೇ ಒಂದು ಸುವರ್ಣವಾಗಿರುವಂತಹ ಅವಕಾಶವನ್ನು ಬಂಗಾರದ ತಟ್ಟೆಯಲ್ಲಿ ಹಾಕಿಕೊಟ್ಟು ಬಿ ಜೆ ಪಿಯವರು ಕೈ ಕೊಟ್ಟಿದ್ದಾರೆ. ಇ ವಿ ಎಂ ಮೂಲಕ ಗೆದ್ದವರೇ ಇ ವಿ ಎಮ್ಮನ್ನು ಬ್ಯಾನ್ ಮಾಡ್ತಾರೆ ಅಂದರೆ ಏನು? ಇದನ್ನು ಪ್ರಶ್ನೆ ಮಾಡೋದಕ್ಕೆ ಬಿ ಜೆ ಪಿ ನಾಯಕರಲ್ಲಿ ಮೊದಲಿಗೆ ಕರ್ನಾಟಕದಲ್ಲಿ ಒಗ್ಗಟ್ಟಿಲ್ಲ. ಸೊ ಹಾಗಾಗಿ ಈ ಬಾರಿಯೂ ಕೂಡ ಅಂತಹದ್ದು ಏನೋ ಆಗತ್ತೆ ಅನ್ನುವಂತಹ ನಿರೀಕ್ಷೆಯೂ ಕೂಡ ನನಗಿಲ್ಲ. ಯಾಕೆ ಅಂದರೆ ಈ ಹಿಂದೆಯೂ ಕೂಡ ಹಲವು ಅವಕಾಶಗಳನ್ನು ಸರ್ಕಾರವೇ ಕೊಟ್ಟಿತ್ತು. ಆದರೆ ಬಿ ಜೆ ಪಿ ಯಾವುದನ್ನೂ ಕೂಡ ಸಮರ್ಥವಾಗಿ ಅದನ್ನು ಹೋರಾಟ ಮಾಡೋದಕ್ಕೆ ಆಗಲಿ ಅಥವಾ ಸಮರ್ಥವಾಗಿ ವಿರೋಧಿಸಲೇ ಇಲ್ಲ. ಮೂಡಾ ಹಗರಣದಲ್ಲಾಗಿರ್ಬೋದು, ವಾಲ್ಮೀಕಿ ಹಗರಣದಲ್ಲಾಗಿರ್ಬೋದು, ಅಪೆಕ್ಸ್ ಬ್ಯಾಂಕ್ ಹಗರಣದಲ್ಲಾಗಿರ್ಬೋದು, ಇನ್ನು ಆರ್ ಸಿ ಬಿ ಕಾಲ್ ತುಳಿತದಂತಹ ಒಂದು ದೊಡ್ಡ ಎಡವಟ್ಟು ಸರ್ಕಾರದ ಬೇಕಿತ್ತ. ಸರ್ಕಾರ ಸಾಲು ಸಾಲು ಸುಳ್ಳುಗಳನ್ನು ಹೇಳ್ತು, ಆನಂತರ ಸಿಕ್ಕಾಕೊಂಡ್ರು. ಇಷ್ಟೆಲ್ಲ ಆದರೂ ಕೂಡ ಬಿ ಜೆ ಪಿ ಇದರ ಬಗ್ಗೆ ಯಾವ ದೊಡ್ಡ ಮಟ್ಟದ ಹೋರಾಟ ಆಗಲಿ ಅಥವಾ ಯಾವ ದೊಡ್ಡ ಒಂದು ತಾರ್ಕಿಕ ಅಂತ್ಯ ತೆಗೆದುಕೊಂಡು ಹೋಗಬೇಕು ಮತ್ತು ಸರ್ಕಾರಕ್ಕೆ ಎಫೆಕ್ಟ್ ಆಗುವಂತಹ ಒಂದು ಯಾವ ಕ್ರಮವೂ ಒಂದು ಹೆಜ್ಜೆಯನ್ನು ಕೂಡ ಬಿ ಜೆ ಪಿ ಇಡಲಿಲ್ಲ. ಸೊ ಈ ಬಾರಿಯೂ ಕೂಡ ಬಿ ಜೆ ಪಿ ಅಂತಹದ್ದೊಂದು ಸ್ಟೆಪ್ ಇಡ್ತಾರಾ ಅಂತ ನನಗಂತೂ ಅನಿಸ್ತಾ ಇಲ್ಲ ಗೆಳೆಯರೆ. ಈಗ ಇದು ಸಿದ್ದರಾಮಯ್ಯನವರು ಮಾಡಿರುವಂತಹ ಈ ಒಂದು ಕೆಲಸ ಬಹುಶಃ ಸಿದ್ದರಾಮಯ್ಯನವರ ಕುರ್ಚಿಯನ್ನ ಐದು ವರ್ಷ ಕಂಪ್ಲೀಟ್ ಆಗಿ ಸೇಫ್ ಮಾಡುತ್ತೆ. Dk Shivakumar ಅವ್ರ ಮೇಲೆ ಈಗ ಸಾಲು ಸಾಲು ಆರೋಪಗಳು ಬರ್ತಾ ಇದ್ದಾವೆ. ಒಂದು ಕಡೆಯಿಂದ ಆರ್ ಎಸ್ ಎಸ್ ಗೀತೆ ಹಾಡಿದ್ದು, ಮತ್ತೊಂದು ಕಡೆಯಿಂದ ಮೋದಿ ಮೋದಿ ಅಂತ ಜನ ಕೂಗುತ್ತಾ ಇದ್ದರೆ ಮೋದಿ ಅವರು ಡಿ ಕೆ ಡಿ ಕೆ ಅಂತಿದ್ದಾರೆ ಅನ್ನುವಂತಹ ಒಂದು ಮಾತನ್ನ ಆಡಿದ್ದು. ಸೊ ಇವೆಲ್ಲವೂ ಕೂಡ Rahul Gandhi ಕಣ್ಣನ್ನ ಕೆಂಪಗಾಗಿಸಿದೆ. ಸೊ Rahul Gandhi ಅವರು Dk Shivakumar ಅವರ ಮೇಲೆ ಬಹಳ ಕೋಪಗೊಂಡಿದ್ದಾರೆ. ಸೋನಿಯಾ ಗಾಂಧಿ ಒಪ್ಪಿದರೂ ಕೂಡ Rahul Gandhi ಅವರು Dk Shivakumar ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಒಪ್ಪೋದೇ ಇಲ್ಲ. ಬಹುಶಃ ಡಿ ಕೆ ಅವರಿಗೆ ಗೊತ್ತಾಗಿಬಿಟ್ಟಿದೆ, ನಾನು ಕಾಂಗ್ರೆಸ್ನಲ್ಲಿ ಮುಂದುವರೆದರೆ ನನಗೆ ಮುಖ್ಯಮಂತ್ರಿ ಗಾದಿಯಂತೂ ಸಿಗೋದೇ ಇಲ್ಲ ಅನ್ನೋದವ್ರಿಗೆ ಗೊತ್ತಾಗಿದೆ. ಹಾಗಾಗಿಯೇ ಡಿ ಕೆ ಅವರು ಈ ತರಹ ಮಾಡ್ತಾ ಇದ್ದಾರೆ. ಇದೇ ಸರಿಯಾದ ಟೈಮ್ ಅಂತ Rahul Gandhi ಅವರ ಮನಸ್ಸನ್ನು ಗೆಲ್ಲೋದಕ್ಕೆ ಸಿದ್ದರಾಮಯ್ಯನವರು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯದಲ್ಲಿ ಜನರ ಅಭಿವೃದ್ಧಿಯನ್ನು ಮಾಡಬೇಕು, ಆ ಜನಪರ ಕೆಲಸಗಳನ್ನು ಮಾಡಬೇಕಾದವರು ತಮ್ಮ ತಮ್ಮ ಅಧಿಕಾರದ ಆಸೆಗಾಗಿ ಜನರ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಇದು ಗೆಳೆಯರೆ ಕರ್ನಾಟಕದಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.